ನಿದ್ರೆ ಮನುಷ್ಯನ ಜೀವನದಲ್ಲಿ ತುಂಬಾ ಅಂದ್ರೆ ತುಂಬಾ ಮುಖ್ಯ. ನಿದ್ರೆಯ ಬಗ್ಗೆ ವಿಜ್ಞಾನಿಗಳು ಇಂದಿಗೂ ಕೂಡ ಪರಿಶೋಧನೆಗಳನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಒಬ್ಬ ಸಾಧಾರಣ ವ್ಯಕ್ತಿ ಎಷ್ಟು ತಾಸು ಮಲಗಿದ್ರೆ ಒಳ್ಳೆಯದು? ನಿಜಕ್ಕೂ ನಿದ್ದೆ ಇಲ್ಲದೆ ಮನುಷ್ಯ ಎಷ್ಟು ದಿನಗಳವರೆಗೆ ಬದುಕಿರಬಲ್ಲ? ನಿದ್ರೆಯಲ್ಲಿ ನಡೆದಾಡುವುದು ಹೇಗೆ ಸಾಧ್ಯವಾಗುತ್ತೆ? ನಿದ್ದೆಯಲ್ಲಿದ್ದಾಗ ಕನಸುಗಳು ಯಾಕೆ ಬರುತ್ತವೆ? ನಿದ್ದೆಯಲ್ಲಿದ್ದಾಗ ಗೊರಕೆ ಯಾಕೆ ಬರುತ್ತೆ? ಆ ಗೊರಕೆಯ ಶಬ್ದಕ್ಕೆ ಪಕ್ಕದಲ್ಲಿರುವ ವ್ಯಕ್ತಿ ಕೂಡ ಎಚ್ಚರಗೊಳ್ತಾನೆ, ಆದ್ರೆ ಆ ಗೊರಕೆ ಹೊಡಿತಾ ಇರುವ ವ್ಯಕ್ತಿಗೆ ಮಾತ್ರ ಆ ಶಬ್ದ ಯಾಕೆ ಕೇಳಿಸುವುದಿಲ್ಲ? ಈ ರೀತಿ ಇವತ್ತಿನ ಈ ವಿಡಿಯೋದಲ್ಲಿ ಇಂತಹ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಸೊ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get to the video. ಮನುಷ್ಯ ನಿಜವಾಗ್ಲೂ ನಿದ್ದೆಯಲ್ಲಿ ನಡೆದಾಡಬಹುದಾ ಎಂದು ಕೇಳಿದ್ರೆ ಹೌದು ಅಂತಾನೆ ಹೇಳ್ಬೋದು. ಇದಕ್ಕೆ ಉದಾಹರಣೆಯಾಗಿ ಜರ್ಮನಿಯಲ್ಲಿ ನಡೆದಿರುವ ಒಂದು ಘಟನೆಯ ಬಗ್ಗೆ ನೀವು ತಿಳ್ಕೋಬೇಕು. 1839 ಸೆಪ್ಟೆಂಬರ್ 3ರಂದು ಒಂದು ಮನೆಯಲ್ಲಿ ವಾಸವಿರುವ ಒಬ್ಬ ಹುಡುಗನಿಗೆ ಬಂದೂಕನ್ನ ಪಕ್ಕದಲ್ಲಿ ಇಟ್ಟುಕೊಂಡು ಮಲಗುವ ಅಭ್ಯಾಸವಿರುತ್ತೆ. ಸೊ ಆ ದಿನ ಆ ಹುಡುಗ ಎದ್ದು ಬಂದೂಕನ್ನ ಲೋಡ್ ಮಾಡಿ ತನ್ನ ತಂದೆ ಮಲಗಿರುವ ಕೋಣೆಗೆ ಹೋಗಿ ತನ್ನ ತಂದೆಯನ್ನ ಬಂದೂಕಿನಿಂದ ಶೂಟ್ ಮಾಡಿಬಿಡ್ತಾನೆ. ಬೆಳಗ್ಗೆ ಎದ್ದ ನಂತರ ಆ ಹುಡುಗನಿಗೆ ಏನ್ ನಡೆದಿದೆ ಎಂಬುದು ಕೂಡ ಅರ್ಥವಾಗಲ್ಲ. ಇದರಿಂದ ತನ್ನ ತಂದೆಯನ್ನ ಸಾಯಿಸಿದ್ದಕ್ಕೆ ತುಂಬಾ ದುಃಖದಿಂದ ಕೊರಗ್ತಾನೆ. ನಂತರ ಪೊಲೀಸರು ಬಂದು ಆತನನ್ನ ಅರೆಸ್ಟ್ ಮಾಡ್ತಾರೆ. ಇದಾದ ನಂತರ ಪೊಲೀಸರು ಸೈಕಾಲಜಿಸ್ಟ್ ಗಳನ್ನ ಕರೆಸಿ ಆತನ ಮೇಲೆ ಸ್ಟಡಿ ಮಾಡಿ ಎಂದು ಹೇಳ್ತಾರೆ. ಇದರಿಂದ ಅವರ ರಿಸರ್ಚ್ ನಲ್ಲಿ ಆ ಹುಡುಗ ನಿದ್ದೆಯಲ್ಲಿ ತನಗೆ ಗೊತ್ತಿಲ್ಲದೇನೆ ತನ್ನ ತಂದೆಯನ್ನ ಶೂಟ್ ಮಾಡಿದಾನೆ ಎಂದು ತಿಳಿದು ಬರುತ್ತೆ. ಇದರಿಂದ ನ್ಯಾಯಮೂರ್ತಿಗಳು ಇದನ್ನ ಸ್ಪೆಷಲ್ ಕೇಸ್ ಆಗಿ ತಗೊಂಡು ಆತನನ್ನ ಬಿಡುಗಡೆ ಮಾಡ್ತಾರೆ. ಆದ್ರೆ ಆ ಹುಡುಗ ಮಾತ್ರ ತನ್ನ ಜೀವನ ಪೂರ್ತಿ ದುಃಖದಿಂದಲೇ ಕಳೀತಾನೆ. ಸೈಕಾಲಜಿಯಲ್ಲಿ ಈ ಕೇಸ್ ಬಗ್ಗೆ ಪ್ರತ್ಯೇಕವಾಗಿ ಒಂದು ಚಾಪ್ಟರ್ ಇರುತ್ತೆ. ಇಂತಹ ಒಂದು ಘಟನೆಯೇ ಫ್ರಾನ್ಸ್ ದೇಶದಲ್ಲೂ ಕೂಡ ನಡೆದಿದೆ. ರಾಬರ್ಟ್ ರೆಡ್ರು ಎಂಬ ಡಿಟೆಕ್ಟಿವ್ ಇಂತಹ ಒಂದು ಕೇಸ್ನಲ್ಲಿ ಸಿಕ್ಕಾಕೊಳ್ತಾನೆ. ರಾಬರ್ಟ್ ತನ್ನ ಕೆಲಸಕ್ಕೆ ಕೆಲವು ದಿನ ರಜೆ ಕೇಳಿ ತನ್ನ ಮನೆಗೆ ಹೋಗ್ತಾನೆ. ನಂತರ ಆತನ ರಜೆಯ ದಿನಗಳು ಮುಗಿದ ನಂತರ ಒಬ್ಬ ಬಿಸ್ನೆಸ್ ಮ್ಯಾನ್ ಹತ್ಯೆಯ ಕೇಸ್ನಲ್ಲಿ ಆತನ ಬಾಸ್ ಆತನನ್ನ ಅರೆಸ್ಟ್ ಮಾಡಿಸ್ತಾನೆ. ಸ್ವಲ್ಪ ಡೀಟೇಲ್ ಆಗಿ ನೋಡಿದ್ರೆ ರಾಬರ್ಟ್ ರಜೆಯ ದಿನಗಳಲ್ಲಿ ಯಾವ ಹೋಟೆಲ್ ನಲ್ಲಿ ಇರ್ತಾನೋ ಅದೇ ರೂಮ್ ಪಕ್ಕದಲ್ಲಿ ಫ್ರಾನ್ಸ್ ದೇಶದ ಒಬ್ಬ ಬಿಸ್ನೆಸ್ ಮ್ಯಾನ್ ಕೂಡ ಇರ್ತಾನೆ. ಆ ಹೋಟೆಲ್ ಸಮೀಪದಲ್ಲಿರುವ ಬೀಚ್ ನಲ್ಲಿ ಈ ಬಿಸ್ನೆಸ್ ಮ್ಯಾನ್ ಅನ್ನ ಯಾರೋ ಒಬ್ರು ಹತ್ಯೆ ಮಾಡಿರ್ತಾರೆ. ಸೊ ಹತ್ಯೆ ನಡೆದಿರುವ ಸ್ಥಳದಿಂದ ಶೇಖರಿಸಿದ ವಿವರಗಳ ಪ್ರಕಾರ ಆ ಹಂತಕನ ಪಾದಕ್ಕೆ ಒಂದು ಬೆರಳು ಇರಲ್ಲ. ಎರಡನೆಯದು, ಆ ಹಂತಕ ಲಾಂಗರ್ ಪಿಸ್ಟಲ್ ಅನ್ನ ಬಳಸಿರುವ ಹಾಗೆ ನಿರ್ಧರಿಸ್ತಾರೆ. ಸೊ ಈ ಎರಡು ಸಾಕ್ಷಿಗಳು ಕೂಡ ರಾಬರ್ಟ್ಗೆ ಹೊಂದಿಕೊಳ್ತಾ ಇವೆ. ಯಾಕೆಂದ್ರೆ ರಾಬರ್ಟ್ ಕೂಡ ಲಾಂಗರ್ ಪಿಸ್ತಲ್ ಅನ್ನೇ ಬಳಸ್ತಾ ಇರ್ತಾನೆ. ಅದೇ ರೀತಿ ಆತನ ಎಡಗಾಲಿನ 5 ಬೆರಳುಗಳಲ್ಲಿ ಒಂದು ಬೆರಳು ಇರಲ್ಲ. ಸೊ ಈ ಎರಡು ಸಾಕ್ಷಿಗಳಿಂದ ರಾಬರ್ಟ್ ಅನ್ನ ತಕ್ಷಣವೇ ಅರೆಸ್ಟ್ ಮಾಡ್ತಾರೆ. ಇದರಿಂದ ರಾಬರ್ಟ್ಗೆ ಆತನನ್ನ ಅರೆಸ್ಟ್ ಮಾಡೋಕೆ ಎಲ್ಲಾ ಸಾಕ್ಷಿಗಳು ಅವರ ಹತ್ರ ಇವೆ ಎಂದು ತಿಳಿದು ಬರುತ್ತೆ. ಅದೇ ಸಮಯದಲ್ಲಿ ಆತನಿಗೆ ನಿದ್ದೆಯಲ್ಲಿ ನಡೆದಾಡುವ ಒಂದು ರೋಗವಿದೆ ಎಂದು ಪೊಲೀಸರಿಗೆ ಹೇಳ್ತಾನೆ. ಇದರಿಂದ ಈ ಕೇಸನ್ನ ಪರಿಶೀಲಿಸಿದ ನಂತರ ಸಾಕ್ಷಿಗಳ ಆಧಾರದ ಮೇರೆಗೆ ಆತನಿಗೆ ನಿದ್ದೆಯಲ್ಲಿ ನಡೆದಾಡುವ ರೋಗವಿದೆ ಎಂದು ನಂಬ್ತಾರೆ. ಇದರಿಂದ ಆತ ಬೇಕು ಅಂತ ಈ ಹತ್ಯೆಯನ್ನ ಮಾಡಿಲ್ಲ ಎಂದು ನಿರ್ಧರಿಸಿ ಒಂದು ಷರತ್ತಿನ ಮೇಲೆ ಆತನನ್ನ ಬಿಡುಗಡೆ ಮಾಡ್ತಾರೆ. ಅದೇನಂದ್ರೆ, ಇನ್ನು ಮುಂದೆ ಆತ ಮಲಗುವಾಗ ಆತ ಮಲಗುವ ಕೋಣೆಯನ್ನ ಹೊರಗಿನಿಂದ ಲಾಕ್ ಮಾಡಿಸ್ಕೋಬೇಕು ಎಂದು ತೀರ್ಪನ್ನು ಕೊಡ್ತಾರೆ. ಸೊ ಈ ಎರಡು ಕೇಸ್ಗಳನ್ನ ನೋಡ್ತಾ ಇದ್ರೆ ಅವರು ಈ ಎರಡು ಹತ್ಯೆಗಳನ್ನ ಮಾಡಿದ್ದು ಗಾಢ ನಿದ್ರೆಯಲ್ಲಿ ಎಂದು ಅರ್ಥವಾಗುತ್ತೆ. ಆದ್ರೂ ಕೂಡ ಬಯಾಲಜಿಕಲ್ ಆಗಿ ಇನ್ನಷ್ಟು ಡೀಪ್ ಆಗಿ ನಿದ್ದೆಯ ಬಗ್ಗೆ ಸರಿಯಾದ ಪರಿಶೋಧನೆಗಳನ್ನ ಮಾಡಿಲ್ಲ ಅಂತಾನೆ ಹೇಳ್ಬೋದು. ಈ ಪ್ರಪಂಚದಲ್ಲಿ ಅತ್ಯಂತ ಜಟಿಲವಾದ ಪದಾರ್ಥ ಯಾವ್ದಾದ್ರೂ ಇದೆ ಅಂದ್ರೆ ಅದು ಮನುಷ್ಯನ ಮೆದುಳೆ. ಸರಿಸುಮಾರು 1 ಬಿಲಿಯನ್ ನ್ಯೂರಾನ್ಗಳು ನಮ್ಮ ಮೆದುಳಲ್ಲಿರುತ್ತವೆ. 15 ಲಕ್ಷ ಕಿಲೋಮೀಟರ್ಗಳಷ್ಟು ಉದ್ದವಾದ ನರಗಳು ನಮ್ಮ ಮೆದುಳಲ್ಲಿರುತ್ತವೆ. ಮೆದುಳಿನ ನಿರ್ಮಾಣ ತುಂಬಾ ಕ್ಲಿಷ್ಟಕರವಾಗಿರುತ್ತೆ. ಅದಕ್ಕಾಗಿಯೇ ಮನುಷ್ಯನ ಮೆದುಳಿನ ಬಗ್ಗೆ ಇಂದಿಗೂ ಕೂಡ ಹೊಸ ವಿಷಯಗಳನ್ನ ತಿಳಿದುಕೊಳ್ಳುವ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಸೊ ಈಗ ನಿದ್ದೆಯಲ್ಲಿ ನಮಗೆ ಬರುವ ಕನಸುಗಳ ಬಗ್ಗೆ ಕೆಲವು ನಿಜಗಳನ್ನ ತಿಳಿದುಕೊಳ್ಳೋಣ. ಅದೇ ರೀತಿ ಪ್ರತಿದಿನ ನಾವು ಯಾಕೆ ನಿದ್ದೆ ಮಾಡಬೇಕು ಎಂಬುದನ್ನ ಕೂಡ ತಿಳಿದುಕೊಳ್ಳೋಣ. ಮನುಷ್ಯ ತನ್ನ ಜೀವನದಲ್ಲಿ 34% ನಿದ್ದೆಯಲ್ಲೇ ಕಳೀತಾನೆ. ಇತರ ಪಕ್ಷಿಗಳು, ಜಂತುಗಳು ಕೂಡ ತಮ್ಮ ತಮ್ಮ ಅನುಕೂಲತೆಗೆ ತಕ್ಕಂತೆ ನಿದ್ದೆಯನ್ನ ಮಾಡುತ್ತವೆ. ನಿದ್ದೆ ಮಾಡಿ ಎದ್ದ ನಂತರ ತುಂಬಾ ರಿಲ್ಯಾಕ್ಸ್ಡ್ ಆಗಿ ಫೀಲ್ ಆಗ್ತಾರೆ, ತುಂಬಾ ಪ್ರಶಾಂತತೆ ಅನಿಸುತ್ತೆ, ಹೊಸ ಶಕ್ತಿ ಮರಳಿ ಬಂದಿರುವ ಹಾಗೆ ಅನಿಸುತ್ತೆ. ಕೆಲವು ಕೋಟ್ಯಾಂತರ ವರ್ಷಗಳ ಹಿಂದೆಯೇ ಭೂಮಿ ಏರ್ಪಟ್ಟಿದೆ. ಭೂಮಿ ಏರ್ಪಟ್ಟ ನಂತರ ಮೊಟ್ಟ ಮೊದಲ ಬಾರಿ ಹುಟ್ಟಿಕೊಂಡಿರುವ ಜೀವಿಗಳಲ್ಲಿ ನರಗಳ ವ್ಯವಸ್ಥೆ ಇರಲಿಲ್ಲ. ಇದರಿಂದ ಆ ಜೀವಿಗೆ ಎಚ್ಚರವಿರುವುದು ಅಥವಾ ನಿದ್ದೆ ಮಾಡುವುದು ಎಂಬುದೇ ಇರಲಿಲ್ಲ. ಇನ್ನು ಕೆಲವು ಕೋಟ್ಯಾಂತರ ವರ್ಷಗಳ ನಂತರ ಆ ಜೀವಿಗಳು ವಿಕಾಸ ಹೊಂದಿ ಹೊಸ ಜೀವಿಗಳಾಗಿ ರೂಪಾಂತರಗೊಳ್ಳುತ್ತವೆ. ಈ ಜಂತುಗಳು ಭೂಮಿಯ ಮೇಲೆ ಏರ್ಪಡುವ ಹಗಲು ರಾತ್ರಿಗಳನ್ನ ತಮ್ಮ ಬಯಾಲಜಿಕಲ್ ಸಿಸ್ಟಮ್ ನಲ್ಲಿ ಒಂದು ಭಾಗವಾಗಿ ಮಾಡಿಕೊಳ್ಳುತ್ತವೆ. ಈ ರೀತಿಯಾಗಿ ಒಂದು ಬಯಾಲಜಿಕಲ್ ಕ್ಲಾಕ್ ತಯಾರಾಗುತ್ತೆ. ಅವು ಬೇಟೆಯಾಡುವ ಪದ್ಧತಿಗಳು ಮತ್ತು ಆಹಾರದ ಅನ್ವೇಷಣೆಯ ಭಾಗವಾಗಿ ಕೆಲವು ಪ್ರಾಣಿಗಳು ನಿಶಾಚರ ಜೀವಿಗಳಾಗಿ ಮತ್ತು ಇನ್ನೂ ಕೆಲವು ಪ್ರಾಣಿಗಳು ದಿನಚರಿ ಜೀವಿಗಳಾಗಿ ಬದಲಾಗಿವೆ. ಹಾಗಾದ್ರೆ ಒಬ್ಬ ವ್ಯಕ್ತಿ ಎಷ್ಟು ಗಂಟೆಗಳವರೆಗೆ ನಿದ್ದೆ ಮಾಡದೇ ಇರಬಲ್ಲ ಎಂದು ಕೇಳಿದ್ರೆ 19ರಿಂದ 20 ತಾಸುಗಳವರೆಗೆ ಮಾತ್ರವೇ ಎಂದು ಹೇಳ್ಬೋದು. ಒಂದು ವೇಳೆ 20 ತಾಸು ದಾಟ್ತು ಅಂದ್ರೆ ಆ ವ್ಯಕ್ತಿಗೆ ಮೊಣಕಾಲಿನಲ್ಲಿ ಬೇನೆ ಬರುವುದು, ಕಣ್ಣುಗಳು ತಮ್ಮಷ್ಟಕ್ಕೆ ತಾವೇ ಮುಚ್ಚಿಕೊಳ್ಳುವುದು, ತುಂಬಾ ಬೇಸರ ಅನಿಸುವುದು, ಈ ರೀತಿ ಬಹಳಷ್ಟು ಬದಲಾವಣೆಗಳು ಕಾಣಿಸಿಕೊಳ್ಳುತ್ತವೆ. ಸೊ 2 ದಿನಗಳಿಗಿಂತ ಜಾಸ್ತಿ ಹೊತ್ತು ಎಚ್ಚರವಿರುವುದು ಅಸಾಧ್ಯವಾದ ಮಾತು. ಒಬ್ಬ ವ್ಯಕ್ತಿ ಸರಿಯಾಗಿ ನಿದ್ದೆ ಮಾಡದೇ ಇದ್ರೆ ಏನಾಗುತ್ತೆ ಎಂಬುದಕ್ಕೆ ಒಂದು ಉದಾಹರಣೆಯ ಮೂಲಕ ತಿಳಿದುಕೊಳ್ಳೋಣ. 1986ರಲ್ಲಿ ರಷ್ಯಾದ ಚೆರ್ನೋಬಿಲ್ ಎಂಬಲ್ಲಿ ನ್ಯೂಕ್ಲಿಯರ್ ಪ್ಲಾಂಟ್ ನಲ್ಲಿ ಶಾಸ್ತ್ರಜ್ಞರು ರಿಸರ್ಚ್ ಅನ್ನ ಮಾಡ್ತಾ ಇರ್ತಾರೆ. ಬಹಳಷ್ಟು ಜನ ಶಾಸ್ತ್ರಜ್ಞರು ಅರ್ಧರಾತ್ರಿಯ ನಂತರವೂ ಕೂಡ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಇದರಿಂದ ಅವರಿಗೆ ನಿದ್ದೆಯ ಸಮಸ್ಯೆಗಳು ಎದುರಾಗುತ್ತವೆ. ಇದೇ ಕಾರಣದಿಂದ ಅವರು ಮಾಡುವ ಕೆಲಸದಲ್ಲಿ ಒಂದು ದೊಡ್ಡ ತಪ್ಪನ್ನ ಮಾಡಿಬಿಡ್ತಾರೆ. ಇದರಿಂದ ಆ ನ್ಯೂಕ್ಲಿಯರ್ ಪ್ಲಾಂಟ್ ನಲ್ಲಿ ಒಂದು ಅತಿ ದೊಡ್ಡ ಸ್ಫೋಟಕ ನಡೆಯುತ್ತೆ. ಇದು ಯಾವುದೋ ಒಂದು ಕಟ್ಟುಕತೆ ಅಲ್ಲ. ಬೇಕಾದ್ರೆ ಗೂಗಲ್ ಅಲ್ಲಿ ಚೆರ್ನೋಬಿಲ್ ಡಿಸಾಸ್ಟರ್ ಅಂತ ಟೈಪ್ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ನಿದ್ದೆ ಚೆನ್ನಾಗಿ ಮಾಡದಿದ್ರೆ ಎಂತಹ ಅನಾಹುತಗಳು ನಡೆಯುತ್ತವೆ ಅಂತ ಇದನ್ನ ನೋಡಿ ಅರ್ಥ ಮಾಡ್ಕೋಬಹುದು. ಆದ್ರೂ ಕೂಡ ಇಲ್ಲಿಯವರೆಗೆ ಅತ್ಯಧಿಕ ಗಂಟೆಗಳವರೆಗೆ ಎಚ್ಚರವಿರುವ ವ್ಯಕ್ತಿಯಾಗಿ ರ್ಯಾಂಡಿ ಗಾರ್ಡ್ನರ್ ಎಂಬ ವ್ಯಕ್ತಿ ರೆಕಾರ್ಡ್ ಅನ್ನ ಸಾಧಿಸಿಕೊಂಡಿದ್ದಾನೆ. ಆ ಸಮಯದಲ್ಲಿ ಅಮೆರಿಕ ದೇಶದಲ್ಲಿ ವಾಸವಿರುವ ಈ ವ್ಯಕ್ತಿಗೆ ಕೇವಲ 17 ವರ್ಷಗಳು ಮಾತ್ರವೇ. 1963 ಡಿಸೆಂಬರ್ನಿಂದ 1964 ಜನವರಿಯವರೆಗೆ 264 ಗಂಟೆಗಳ 25 ನಿಮಿಷಗಳವರೆಗೆ ಕಣ್ಣುಗಳನ್ನು ಮುಚ್ಚದೆ ಎಚ್ಚರದಿಂದ ಇದ್ದು ರೆಕಾರ್ಡ್ ಅನ್ನ ಕ್ರಿಯೇಟ್ ಮಾಡಿದ್ದಾನೆ. ಇದೇ ಇಲ್ಲಿಯವರೆಗೆ ಇರುವ ವರ್ಲ್ಡ್ ರೆಕಾರ್ಡ್. ಗೊರಕೆಯ ಶಬ್ದ ಕೇಳಿದ್ರೆ ಪಕ್ಕದಲ್ಲಿ ಮಲಗಿರುವವರಿಗೆ ನಿದ್ದೆನೆ ಬರಲ್ಲ. ಆದ್ರೆ ಆ ಗೊರಕೆ ಶಬ್ದವನ್ನ ಮಾಡ್ತಾ ಇರುವ ವ್ಯಕ್ತಿಗೆ ಮಾತ್ರ ಹೇಗೆ ನಿದ್ದೆ ಬರುತ್ತೆ ಎಂಬ ಪ್ರಶ್ನೆ ಬಹಳಷ್ಟು ಜನರಲ್ಲಿರುತ್ತೆ. ಇದಕ್ಕೆ ಕಾರಣ ಆ ವ್ಯಕ್ತಿ ತುಂಬಾ ಗಾಢ ನಿದ್ರೆಯಲ್ಲಿರ್ತಾನೆ. ಡೀಪ್ ಸ್ಲೀಪ್ ನಲ್ಲಿ ಸೌಂಡ್ ಪ್ರೂಫ್ ಇರುತ್ತೆ, ಅಂದ್ರೆ ಯಾವುದೇ ರೀತಿ ಶಬ್ದ ಕೇಳಿಸುವುದಿಲ್ಲ. ಅದೇ ರೀತಿ ಮನುಷ್ಯ ವಿಕಾಸವನ್ನ ಹೊಂದ್ತಾ ಇದ್ದಂತೆ ಹೊರಗಿನಿಂದ ಬರ್ತಾ ಇರುವ ಧ್ವನಿಗಳನ್ನ ಸ್ಪಷ್ಟವಾಗಿ ಕೇಳಿಸಿಕೊಳ್ಳುವುದನ್ನ ಕಲಿತುಕೊಳ್ಳುತ್ತವೆ. ಆದ್ರೆ ಆತನ ಉಸಿರಾಟದ ಶಬ್ದವನ್ನ ಮತ್ತು ತನ್ನ ಗೊರಕೆಯ ಶಬ್ದವನ್ನ ಮಾತ್ರ ಆತನಿಗೆ ಕೇಳಲು ಆಗಲ್ಲ. ಒಬ್ಬ ವ್ಯಕ್ತಿಯಿಂದ ರಿಲೀಸ್ ಆಗುವ ಶಬ್ದಗಳನ್ನ ರೆಕಾರ್ಡ್ ಮಾಡಿ ಆ ವ್ಯಕ್ತಿಗೆ ಕೇಳಿಸಿದ್ರೆ ಆತ ಕೂಡ ಅಷ್ಟು ಬೇಗ ನಂಬಲ್ಲ. ಈ ಭೂಮಿಯ ಮೇಲೆ ಇತರ ಬೇರೆ ಪ್ರಾಣಿಗಳು ಎಷ್ಟು ಗಂಟೆಗಳವರೆಗೆ ಮಲಗುತ್ತವೆ ಅಂದ್ರೆ, ಈ ಭೂಮಿಯ ಮೇಲೆ 6,000ಕ್ಕೂ ಅಧಿಕ ವಿವಿಧ ಜಾತಿಯ ಮರಿ ಹಾಕುವ ಜೀವಿಗಳಿವೆ. ಆದ್ರೆ ಇಲ್ಲಿಯವರೆಗೆ ಕೇವಲ 150 ವಿವಿಧ ಜಾತಿಯ ಪ್ರಾಣಿಗಳ ಮೇಲೆ ಮಾತ್ರವೇ ರಿಸರ್ಚ್ ನಡೆದಿದೆ. ಸೊ ಇವುಗಳ ಆಧಾರದ ಮೇಲೆ ತಿಳಿದುಕೊಂಡಿರುವ ವಿಷಯ ಏನು ಅಂದ್ರೆ, ಭಾರಿ ಆಕಾರದಲ್ಲಿರುವ ಜಂತುಗಳು ತುಂಬಾ ಕಡಿಮೆ ನಿದ್ದೆ ಮಾಡುತ್ತವೆ. ಅದೇ ರೀತಿ ತುಂಬಾ ಚಿಕ್ಕ ಆಕಾರದಲ್ಲಿರುವ ಜಂತುಗಳು ಜಾಸ್ತಿ ನಿದ್ದೆ ಮಾಡುತ್ತವೆ. ಆನೆ ಕೇವಲ 3 ತಾಸುಗಳವರೆಗೆ ಮಾತ್ರವೇ ನಿದ್ದೆ ಮಾಡುತ್ತೆ. ಅದೇ ರೀತಿ ಕುದುರೆ 2.5 ಗಂಟೆಗಳು ಮಾತ್ರವೇ ನಿದ್ದೆ ಮಾಡುತ್ತೆ. ಹಸುಗಳು 4 ತಾಸುಗಳವರೆಗೆ, ಮೇಕೆಗಳು 4.5 ಗಂಟೆಗಳವರೆಗೆ ನಿದ್ದೆ ಮಾಡುತ್ತವೆ. ಅದೇ ರೀತಿ ಬಾವಲಿಗಳು 20 ತಾಸುಗಳವರೆಗೆ ನಿದ್ದೆಯನ್ನ ಮಾಡುತ್ತವೆ. ಆದ್ರೆ ಮನುಷ್ಯನಿಗೆ 8 ತಾಸುಗಳ ನಿದ್ದೆ ಅತಿ ಮುಖ್ಯ. ಮನುಷ್ಯರು ನಿದ್ದೆ ಬಂದ ತಕ್ಷಣ ಕೇವಲ 7ರಿಂದ 8 ನಿಮಿಷಗಳ ಒಳಗೆ ನಿದ್ದೆಗೆ ಜಾರ್ತಾರೆ. ಹಾಗಾದ್ರೆ ನಿದ್ದೆ ಮಾಡುವಾಗ ಕಣ್ಣುಗಳು ಯಾಕೆ ಮುಚ್ಚಿಕೊಳ್ಳುತ್ತವೆ ಎಂಬ ವಿಷಯದ ಬಗ್ಗೆ ಮಾತನಾಡಿಕೊಂಡ್ರೆ ಇದಕ್ಕೆ 2 ರೀತಿಯ ಕಾರಣಗಳಿವೆ. ಮನುಷ್ಯರಿಗಿಂತ ಮನುಷ್ಯನ ಶರೀರದಲ್ಲಿರುವ ಮೂಳೆಗಳು ತುಂಬಾ ಬೇಗ ಸುಸ್ತಾಗುತ್ತವೆ. ಈ ಸುಸ್ತು ನಮ್ಮ ಕಾಲಿನ ಹಿಮ್ಮಡಿಯಿಂದ ಸ್ಟಾರ್ಟ್ ಆಗುತ್ತೆ. ಯಾಕೆಂದ್ರೆ ನಿರಂತರವಾಗಿ ಗುರುತ್ವಾಕರ್ಷಣೆ ಶಕ್ತಿಗೆ ಅನುಗುಣವಾಗಿ ಚಲಿಸುವ ಶರೀರ ಖಂಡಿತ ಸುಸ್ತಿಗೆ ಗುರಿಯಾಗುತ್ತೆ. ಸೊ ನಮ್ಮ ಪಾದ ಯಾವಾಗ್ಲೂ ಭೂಮಿಯ ಮೇಲೆ ಇರೋದ್ರಿಂದ ಅಲ್ಲಿಂದಲೇ ಸುಸ್ತು ಎಂಬುದು ಸ್ಟಾರ್ಟ್ ಆಗುತ್ತೆ. ನಂತರ ಸೊಂಟ, ಕೈಗಳು, ಕುತ್ತಿಗೆಯ ಭಾಗ, ಕೊನೆಗೆ ಕಣ್ಣುಗಳು ಕೂಡ ಸುಸ್ತಾಗುತ್ತವೆ. ನಮ್ಮ ಕಣ್ಣಿನ ಹಿಂದೆ ಇರುವ ಮೂಳೆಗಳಲ್ಲಿ ಒಂದು ಮೂಳೆ ತುಂಬಾ ಜಾಸ್ತಿ ಸುಸ್ತಾಗೋದ್ರಿಂದ ನಮ್ಮ ಮೆದುಳು ಮೆಲಟೋನಿನ್ ಎಂಬ ರಾಸಾಯನಿಕ ಪದಾರ್ಥವನ್ನ ರಿಲೀಸ್ ಮಾಡುತ್ತೆ. ಇದರಿಂದ ಈ ರಾಸಾಯನಿಕ ಪದಾರ್ಥದ ಕಾರಣದಿಂದಲೇ ಕಣ್ಣುಗಳು ತಮ್ಮಷ್ಟಕ್ಕೆ ತಾವೇ ಮುಚ್ಚಿಕೊಳ್ಳುತ್ತವೆ. ಇನ್ನು ಕೆಲವು ಜನರಲ್ಲಿ ಈ ಮೂಳೆ ಸರಿಯಾಗಿ ಕೆಲಸ ಮಾಡದೇ ಇದ್ರೆ ಅವರ ಕಣ್ಣುಗಳು ಪೂರ್ತಿಯಾಗಿ ಮುಚ್ಚಿಕೊಳ್ಳದೆ ಸ್ವಲ್ಪ ತೆರೆದುಕೊಂಡಿರುತ್ತವೆ. ಇದರಿಂದ ಕಣ್ಣುಗಳು ತೆರೆದುಕೊಂಡಾಗ ನಮ್ಮ ದೃಷ್ಟಿ ಬೇರೆ ಇತರ ವಸ್ತುಗಳ ಮೇಲೆ ಹೋಗುತ್ತೆ. ಹಾಗಾದ್ರೆ ಮಲಗಿದಾಗ ಎಂತಹ ಬದಲಾವಣೆಗಳಾಗುತ್ತವೆ ಅಂದ್ರೆ, ನಾವು ಮಲಗಿದಾಗ ರಾತ್ರಿ ಒಂದೇ ಪರಿಸ್ಥಿತಿ ಇರಲ್ಲ, ಅದು 4 ಭಾಗಗಳಲ್ಲಿರುತ್ತೆ. ಒಂದು REM ಅಂದ್ರೆ ರ್ಯಾಪಿಡ್ I movement. ಉಳಿದ 3 ಭಾಗಗಳನ್ನ NREM ಎಂದು ಕರೀತಾರೆ, ಅಂದ್ರೆ ನಾನ್ ರ್ಯಾಪಿಡ್ I movement. ಆದ್ರಿಂದಲೇ ನಿದ್ದೆಗೆ ಜಾರಿದ ತಕ್ಷಣ ನಮಗೆ ಕನಸುಗಳು ಬರೋಕೆ ಶುರುವಾಗುತ್ತವೆ. ಕೆಲವೊಂದು ಬಾರಿ ನಿದ್ದೆಯಲ್ಲೂ ಕೂಡ ನಮ್ಮ ತುಟಿಗಳು ಮೂವ್ ಆಗ್ತಾ ಇರುತ್ತವೆ. ಸೊ ನಾನ್ ರೆಮ್ ನ ಎರಡನೇ ಸ್ಟೇಜ್ ನಲ್ಲಿ ಮನುಷ್ಯ ಪ್ರಶಾಂತವಾದ ನಿದ್ದೆಗೆ ಜಾರಿಕೊಳ್ತಾನೆ. ನಂತರ ಮೂರನೇ ಸ್ಟೇಜ್ ನಲ್ಲಿ ತುಂಬಾ ಗಾಢ ನಿದ್ರೆಗೆ ಜಾರಿಕೊಳ್ತಾನೆ. ಈ ಸ್ಟೇಜ್ ನಲ್ಲಿ ಮನಸ್ಸು, ದೇಹ ಹೊಸ ಶಕ್ತಿಯನ್ನ ಪಡೆದುಕೊಳ್ಳುತ್ತವೆ. 7.5 ಗಂಟೆಗಳಲ್ಲಿ ಈ ಸ್ಟೇಜ್ ಗಳೆಲ್ಲ ಮೇಲೆ ಕೆಳಗೆ ಬದಲಾಗ್ತಾ ಇರುತ್ತವೆ. ಇನ್ನು ಕೊನೆಯ ಪ್ರಶ್ನೆ, ಮನುಷ್ಯನಿಗೆ ಕನಸುಗಳು ಯಾಕೆ ಬರುತ್ತವೆ? ಕನಸುಗಳು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಬರುತ್ತವೆ. ಅವುಗಳಿಗೆ ಕಾರಣ ಏನು ಎಂಬುದು ಇಲ್ಲಿಯವರೆಗೆ ಶಾಸ್ತ್ರಜ್ಞರಿಗೂ ಕೂಡ ಹೇಳೋಕ್ಕಾಗಿಲ್ಲ. ಆದ್ರೆ ಆ ಕನಸುಗಳು ನಮ್ಮ ದಿನನಿತ್ಯದ ಜೀವನದ ಜೊತೆ ಸಂಬಂಧವನ್ನ ಹೊಂದಿರುತ್ತವೆ ಎಂಬುದು ಮಾತ್ರ ನಮ್ಗೆಲ್ರಿಗೂ ಗೊತ್ತು. 1972ರಲ್ಲಿ ಮೆಕಾರ್ಲಿ ರೂಪಿಸಿರುವ ಸಿದ್ಧಾಂತವೇ ಇಲ್ಲಿಯವರೆಗೆ ಅತ್ಯಂತ ಪ್ರಸಿದ್ಧಿಯನ್ನ ಪಡೆದಿದೆ. ಬ್ರೈನ್ ಸ್ಟೆಮ್ ನಲ್ಲಿರುವ ಕೆಳಗಿನ ಭಾಗವೇ ನಿದ್ದೆಗೆ ಕಾರಣವೆಂದು ಶಾಸ್ತ್ರಜ್ಞರು ಹೇಳ್ತಿದ್ದಾರೆ. ಇದರ ಜೊತೆಗೆ ಎರಡು ನ್ಯೂರೋ ಟ್ರಾನ್ಸ್ಮಿಟರ್ಗಳು ಕೂಡ ಇದಕ್ಕೆ ಕಾರಣ. ಇವು ಮೆಲಟೋನಿನ್ ಎಂಬ ರಾಸಾಯನಿಕ ಪದಾರ್ಥವನ್ನ ರಿಲೀಸ್ ಮಾಡೋಕೆ ಉಪಯೋಗವಾಗುತ್ತವೆ. ಆದ್ರೆ ಕನಸುಗಳು ಯಾಕೆ ಬರುತ್ತವೆ ಎಂಬುದಕ್ಕೆ ಮಾತ್ರ ಇಲ್ಲಿಯವರೆಗೆ ವಿಜ್ಞಾನವೂ ಕೂಡ ಸಮಾಧಾನವನ್ನ ಹೇಳಿಲ್ಲ. ಹಾಗಾದ್ರೆ ನಿಮಗೆ ಅನಿಸ್ತಾ ಇದೆ? ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದು ಫ್ರೆಂಡ್ಸ್, ಈ ವಿಡಿಯೋಗೆ ಇಷ್ಟ. ಈ ವಿಡಿಯೋ ನಿಮಗೆ ಹೊಸ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಅಷ್ಟು ಇಷ್ಟು ಸಹಾಯವಾಗಿದೆ ಎಂದು ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ love you so much, guys.